Hi hello viewers, welcome to my channel Samaa Foods. ನಾನಿವತ್ತು ಉತ್ತರ ಕರ್ನಾಟಕ ಟ್ರೆಡಿಷ್ನಲ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಹಳೇ ಕಾಲದ ತಿಂಡಿ ಇದು. ಇದಕ್ಕೆ ಪದರ್ಗಡುಬು ಅಂತ ಕರೀತಾರೆ, ಕೆಲವರು ಕುಚ್ಚಗಡುಬು ಅಂತ ಕರೀತಾರೆ, ಸಪ್ಪನ್ ಕಡುಬು ಬೆಲ್ಲದ ಬೇಳೆ ಅಂತಲೂ ಕರಿತೀವಿ. ಇವೆರಡರ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿರುತ್ತೆ. ಸಾಫ್ಟ್ ಆಗಿರೋ ಬಿಸಿ ಬಿಸಿ ಕಡುಬು, ಬಿಸಿ ಬಿಸಿ ಬೆಲ್ಲದ ಬೇಳೆ ಜೊತೆಗೆ ಧಾರಾಳವಾಗಿ ತುಪ್ಪ ಹಾಕ್ಕೊಂಡು ತಿಂದರೆ ಆಹಾ ಸ್ವರ್ಗದ ಥರ ಇರುತ್ತೆ. ನನ್ನ ತವ್ರ ಮನೆ ದೇವರು ಅಮರೇಶ್ವರ ಅಂತ ರಾಯಚೂರು ಡಿಸ್ಟಿಕಲ್ಲಿ ಬರುತ್ತೆ. ಅಮರೇಶ್ವರನ ಫೇವ್ರೆಟ್ ನೈವೇದ್ಯ ಇದು. ಇದನ್ನು ಮಾಡಿದಾಗೆಲ್ಲ ನನಗೆ ಅಮರೇಶ್ವರ ನೆನಪಾಗ್ತಾ ಇರ್ತಾನೆ. ಸೊ ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲು 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ನಾನಿಲ್ಲಿ ಜರಡಿ ಹಿಡಿದು ತಗೊಂಡಿದ್ದೀನಿ. 1 ಕಪ್ಪಷ್ಟು ಗೋಧಿ ಹಿಟ್ಟು, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟನ್ನು ಹೇಗೆ ಕಲಸ್ಕೊಳ್ತೀವಲ್ಲ ಹಾಗೆ ಕಲಸ್ಕೊಳ್ಳೋದು. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ, ಗಟ್ಟಿಯಾಗೂ ಬೇಡ, ತುಂಬ ಮೆತ್ತಗೂ ಬೇಡ, ಮೀಡಿಯಮ್ ಆಗಿ ಕಲಸ್ಕೊಳ್ಳಿ. ನಾನು ಮನೆಯಲ್ಲೇ ಮಾಡಿಸಿರೋಂತಹ ಗೋಧಿ ಹಿಟ್ಟನ್ನು ತಗೊಂಡಿದ್ದೆ, ಹಾಗಾಗಿ ಅದನ್ನು ಜರಡಿ ಹಿಡಿದೆ. ಹೊರಗಡೆಯಿಂದ ತಂದಿರೋಂತಹ ಗೋಧಿ ಹಿಟ್ಟಾದರೆ ಅದು ರೆಡಿ ಇರುತ್ತೆ, ಸೊ ಜರಡಿ ಹಿಡಿಯೋದೇನು ಬೇಡ. ಈಗ ಹಿಟ್ಟನ್ನು ಕಲಸಿದ ಮೇಲೆ ಮೇಲ್ಗಡೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸಿ ಚೆನ್ನಾಗಿ ಮತ್ತೊಂದು ಸಲ ಕಲಸಿದ್ದೀನಿ. ನೋಡಿ, ಇಷ್ಟು ಸಾಫ್ಟಾಗಿದೆ. ಈಗ ಇದನ್ನು ಬೇರೊಂದು ಬೌಲ್ಗೆ ತೆಗೆದು ಒಂದು 20 ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ. ಇದರಿಂದ ನಾವು ಚಪಾತಿ ಕೂಡ ಮಾಡ್ಕೋಬೋದು. ಈಗ ಇದು ನೆನೀಲಿ, ಅಷ್ಟರಲ್ಲಿ ನಾವು ಬೆಲ್ಲದ ಬೇಳೆಗೆ ಬೇಳೆನ ಬೇಯಿಸ್ಕೊಳ್ಳೋಣ. ಬೆಲ್ಲದ ಬೇಳೆ ಮಾಡೋದಕ್ಕೆ ಇಲ್ಲಿ 1 ಕಪ್ ಆಗುವಷ್ಟು ಕಡಲೆಬೇಳೆನ ತಗೊಂಡಿದ್ದೀನಿ. ಈ ಕಡಲೆಬೇಳೆನ ಒಂದು 2-3 ಸಲ ಚೆನ್ನಾಗಿ ತೊಳೆದು ತಗೊಳ್ತೀನಿ. ಇದಾದ ನಂತರ ಯಾವ ಕಪ್ಪಲ್ಲಿ 1 ಕಪ್ಪಷ್ಟು ಕಡಲೆಬೇಳೆನ ತಗೊಂಡಿದ್ನೋ ಅದೇ ಕಪ್ಪಲ್ಲಿ 5 ಕಪ್ ಆಗುವಷ್ಟು ನೀರು, ಒಂದು ಸಣ್ಣ ಚಮಚ ಎಣ್ಣೆನ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 4ರಿಂದ 5 ವಿಜಿಲ್ ತಗೊಳ್ತೀನಿ. ತುಂಬ ಸಾಫ್ಟಾಗಿ ಕಡಲೆಬೇಳೆ ಬೇಯಬೇಕು. ಕಡಲೆಬೇಳೆ ಬೇಯೋಷ್ಟರಲ್ಲಿ ಕಡುಬು ಮಾಡ್ಕೊಂಬಿಡೋಣ. ಹಿಟ್ಟನ್ನು ಕಲಸಿ ಇಟ್ಟಿದ್ದೆ ಅಲ್ವಾ, ಒಂದು 20 ನಿಮಿಷ ಹಿಟ್ಟು ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಮತ್ತೊಂದು ಸಲ ನಾನು ಕಲಸ್ಕೊಂಡು ತಗೊಳ್ತೀನಿ. ಈ ಥರ ಗಟ್ಟಿಯಾಗಿ ಮಿದ್ದಿ ಮಿದ್ದಿ ತಗೊಂಡ್ರೆ ಚೆನ್ನಾಗಿ ಬರುತ್ತೆ ಕಡುಬು. ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಹಿಟ್ಟನ್ನು ಚೆನ್ನಾಗಿ ಮತ್ತೊಂದು ಸಲ ಮಿದ್ಕೊಂಡು ಅದಾದ ನಂತರ ಈ ಥರ ಸಣ್ಣ ಸಣ್ಣ ಹುರುಳಿಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಸಾಕು, ಇದಕ್ಕಿಂತ ದೊಡ್ಡ ಹುರುಳಿ ತಗೊಂಡ್ರೆ ಕಡುಬು ದಪ್ಪ ಆಗಿಬಿಡುತ್ತೆ. ನಾನೀಗ ಸ್ವಲ್ಪ ಮಾಡಿಕೊಂಡು ಮತ್ತೆ ಊಟಕ್ಕೆ ಬೇಕಾದಾಗ ಮತ್ತೆ ಬಿಸಿ ಬಿಸಿಯಾಗಿ ಮಾಡ್ಕೋಬೇಕು ಅಂತ ಸ್ವಲ್ಪನೇ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇದೇ ಥರ ಎಲ್ಲ ಹುರುಳಿನ ನೀಟಾಗಿ ರೆಡಿ ಮಾಡಿ ತಗೊಂಡಿದ್ದೀನಿ. ಲಟ್ಸೋದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಚ್ಚಿ ಲಟ್ಟಿಸ್ಬೇಕು.
ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ಥರ ಸ್ವಲ್ಪ ಒಂದು ಸಲ ಎಣ್ಣೆ ಹಚ್ಚಿದ್ರೆ ಒಂದು 2-3 ಕಡುಬನ್ನು ಹಾಗೇ ಲಟ್ಟಿಸ್ಬೋದು. ಲಟ್ಟಣಿಗೆಗೂ ಸ್ವಲ್ಪ ಎಣ್ಣೆನ ಸವರಿ ತೆಳುವಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ದಪ್ಪ ಆದರೆ ಕಡುಬು ಆರಿದ ನಂತರ ಚೆನ್ನಾಗಿರೋದಿಲ್ಲ, ತಣ್ಣಗಾದ ನಂತರ ಚೆನ್ನಾಗಿರೋದಿಲ್ಲ. ಹಾಗಾಗಿ ತೆಳುವಾಗಿ ಎಣ್ಣೆನ ಸವರ್ಬಿಟ್ಟೆ ಲಟ್ಟಿಸ್ಬೇಕು. ಹಿಟ್ಟು ಹಚ್ಚಿದ್ರೆ ಚೆನ್ನಾಗಿರೋದಿಲ್ಲ. ಸೊ ಎಣ್ಣೆ ಹಚ್ಚಿನೇ ಈ ಕಡುಬನ್ನು ಲಟ್ಟಿಸ್ಕೊಂಡು ತಗೊಳ್ಳಿ. ಇದೇ ಥರ ನಾನು ಎಲ್ಲ ಕಡುಬನ್ನು ಲಟ್ಟಿಸ್ಕೊಂಡು ತಗೊಳ್ತೀನಿ. ತುಂಬಾ ಈಸಿ ಇದು. ನೋಡಿ, ಎಲ್ಲ ಕಡುಬನ್ನು ಲಟ್ಟಿಸಿದ್ದಾಗಿದೆ. ಈಗ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಪಾತ್ರೆಗೆ 1 ಲೀಟರ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಈ ನೀರು ಚೆನ್ನಾಗಿ ಕುದಿಬೇಕು. ಇವಾಗ ನೋಡಿ ಕುದೀತಾ ಇದೆ ಅಲ್ವಾ? ಈ ಥರ ಕಳಕಳ ಅಂತ ನೀರು ಕುದಿಯೋವಾಗ ನಾನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಕಡುಬು, ಒಂದೊಂದನ್ನೇ ಸೇರಿಸ್ತಾ ಇದ್ದೀನಿ. ದಿಢೀರ್ ದಿಢೀರ್ ಅಂತ ಎಲ್ಲನೂ ಒಟ್ಟೊಟ್ಟಿಗೆ ಹಾಕಕ್ಕೆ ಹೋಗಬೇಡಿ. ಒಂದು ಹಾಕಿದ ಮೇಲೆ 1-2 ಸೆಕೆಂಡ್ ಬಿಟ್ಟು ಇನ್ನೊಂದು ಹಾಕಿ, ಅಂದರೆ ಅಂಟ್ಕೊಳ್ಳೋದಿಲ್ಲ. ಸಾಮಾನ್ಯವಾಗಿ ಅಂಟ್ಕೊಳ್ಳೋದಿಲ್ಲ, ಆದರೂ ಒಂದು ಸ್ವಲ್ಪ ಬಿಟ್ಟು ಬಿಟ್ಟು ಹಾಕಬೇಕು. ಜಸ್ಟ್ 1 ನಿಮಿಷ ಇದನ್ನು ಹೈ ಫ್ಲೇಮಲ್ಲಿ ಮುಚ್ಚಿ ಬೇಯಿಸಿದ್ರೆ ಆಯಿತು. 1 ನಿಮಿಷಕ್ಕಿಂತ ಜಾಸ್ತಿ ಬೇಯಿಸಿದ್ರೆ ಎಲ್ಲ ಪುಡಿ ಪುಡಿಯಾಗಿ ಒಡೆದೋಗೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ ಚೆನ್ನಾಗಿ ಬೆಂದಿದೆ. ಬರೀ 1 ನಿಮಿಷ ಮುಚ್ಚಿ ಬೇಯಿಸ್ಕೊಂಡಿದ್ದೀನಿ. ಈಗ ನೀರಲ್ಲಿ ಬೇಯಿಸ್ಕೊಂಡಿದ್ದೀವಲ್ವ, ಅಂಟ್ಕೊಂಡಿರುತ್ತಾ ಅಂತ ನಿಮ್ಗೆ ಅನಿಸ್ಬೋದೇನೋ, ಅಂಟ್ಕೊಂಡಿರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಆ ಪದರು ಬಿಟ್ಕೊಂಡು ಬರ್ತಾ ಇದೆ. ಇದಕ್ಕೋಸ್ಕರನೇ ಇದಕ್ಕೆ ಪದರ್ಗಡುಬು ಅಂತಲೂ ಕರೀತಾರೆ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಬರ್ತಾ ಇದೆ ಅಲ್ವಾ. ಇದನ್ನು ನೀರಲ್ಲಿ ಇದೇ ಥರ ಕುದಿಸ್ಕೋಬೇಕು. ಇಡ್ಲಿ ಥರ ಸ್ಟೀಮ್ ಮಾಡ್ಕೊಂಬಿಟ್ರೆ ಗಟ್ಟಿಯಾಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ನೀರಲ್ಲೇ ಕುದಿಸ್ಕೋಬೇಕು. ಈಗ ಬಿಸಿ ನೀರಿಂದ ಆಚೆ ತೆಗೆದ ನಂತರ ತಣ್ಣೀರನ್ನು ಹಾಕಬೇಕು. ತಣ್ಣೀರನ್ನು ಹಾಕಿಲ್ಲ ಅಂದರೆ ಅದು ಗಟ್ಟಿಯಾಗಿಬಿಡುತ್ತೆ. ಬಿಸಿಗೆ ಒಂದಕ್ಕೊಂದು ಅಂಟ್ಕೊಳ್ಳೋ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ಬಿಸಿ ನೀರಿಂದ, ಕುದಿಯೋ ನೀರಿಂದ ಆಚೆ ತೆಗೆದು ತಣ್ಣೀರನ್ನು ಹಾಕಿ ಆ ನಂತರ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ, ಮತ್ತು ಪದರ್ ಕೂಡ ಹಾಗೆ ಬಿಟ್ಕೊಂಡಿದೆ. ಈಗ ಇಷ್ಟೇ ಈ padaru kadubu recipe ತುಂಬ ಈಸಿ. ಇದನ್ನು ಈಗ ಸೈಡ್ಗೆ ಎತ್ತಿಟ್ಕೊಂಡು ಬೆಲ್ಲದ ಬೇಳೆ ಹೇಗೆ ಮಾಡೋದು ನೋಡೋಣ. ಕಡಲೆಬೇಳೆನ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೆ ಅಲ್ವಾ, ಈಗ ಕುಕ್ಕರ್ನ ಓಪನ್ ಮಾಡ್ತಾ ಇದ್ದೀನಿ. 4ರಿಂದ 5 ವಿಜಿಲ್ ತಗೊಂಡಿದ್ದೀನಿ. ಕಡಲೆಬೇಳೆನ ತುಂಬಾ ಸಾಫ್ಟಾಗಿ ಬೇಯಿಸ್ಕೋಬೇಕು. ಈಗ ಈ ಬೆಂದಿರೋಂತಹ ಕಡಲೆಬೇಳೆನ ಅದೇ ಸೌಟಿಂದ ನೀಟಾಗಿ ಮ್ಯಾಶ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಸಾಫ್ಟಾಗಿ ಮೆತ್ತಗೆ ಮಸ್ಕೊಂಡು ತಗೊಂಡಿದ್ದೀನಿ ಕಡಲೆಬೇಳೆನ. ಈಗ ಇದಕ್ಕೆ ಇನ್ನು ಸ್ವಲ್ಪ ನೀರನ್ನು ಸೇರಿಸಿ ಮತ್ತೆ ಗ್ಯಾಸ್ನ ಆನ್ ಮಾಡಿ ಕುದಿಯೋದಕ್ಕೆ ಇಟ್ಕೊಳ್ತೀನಿ.
ಬೇಕು ಅಂದರೆ ಇನ್ನು ಸ್ವಲ್ಪ ನೀರನ್ನು ಈಗಲೇ ಸೇರಿಸ್ಬಿಡಿ. ಇದು ತಣ್ಣಗಾದರೆ ಗಟ್ಟಿಯಾಗುತ್ತೆ, ಗಟ್ಟಿಯಾದರೆ ಚೆನ್ನಾಗಿರೋದಿಲ್ಲ. ಯಾವ ಕಪ್ಪಲ್ಲಿ 1 ಕಪ್ಪಷ್ಟು ಕಡಲೆಬೇಳೆನ ತಗೊಂಡಿದ್ನೋ ಅದೇ ಕಪ್ಪಲ್ಲಿ 1 ಕಪ್ಗಿಂತ ಸ್ವಲ್ಪ ಕಡಿಮೆ ಬೆಲ್ಲನ ಸೇರಿಸ್ತಾ ಇದ್ದೀನಿ. 1 ಕಪ್ ಬೆಲ್ಲ ಕೂಡ ಹಾಕೋಬೋದು. ಇದು ಸ್ವಲ್ಪ ಸಿಹಿ ಕಡಿಮೆ ಅಂತಲೇ ಅನ್ನಿಸ್ತು, ಹಾಗಾಗಿ 1 ಫುಲ್ ಕಪ್ಪಷ್ಟು ಬೆಲ್ಲನ ಹಾಕ್ಕೊಳ್ಳಿ. ಈಗ ಇದು ಒಂದು 4-5 ನಿಮಿಷ ಚೆನ್ನಾಗಿ ಕುದೀಲಿ. ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು 4-5 ನಿಮಿಷ ಕುದಿಯೋದಕ್ಕೆ ಬಿಟ್ಬಿಡ್ತೀನಿ. ಇವಾಗ ನೋಡಿ, ಒಂದು 4-5 ನಿಮಿಷ ಕುದ್ದಿದೆ. ಈಗ ಇದಕ್ಕೆ ಒಂದು 4ರಿಂದ 5 ಏಲಕ್ಕಿನ ಜಜ್ಜಿ ಸೇರಿಸ್ತಾ ಇದ್ದೀನಿ. ಏಲಕ್ಕಿನ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಇದು. ಅಷ್ಟೇ, ಇದಕ್ಕೆ ಮತ್ತು ಬೇರೇನು ಇಂಗ್ರೀಡಿಯೆಂಟ್ಸ್ ಬೇಡ. ಕೆಲವೊಬ್ಬರು ಒಣ ಕೊಬ್ಬರಿ ಕೂಡ ಹಾಕ್ತಾರೆ, ನಮ್ಮನೇಲಿ ಇಷ್ಟಪಡಲ್ಲ, ಹಾಗಾಗಿ ನಾನು ಹಾಕಲ್ಲ. ಈ ಥರ ಚೆನ್ನಾಗಿ ಏಲಕ್ಕಿನ ಹಾಕಿ ಕುದಿಸಿದ ನಂತರ ಗ್ಯಾಸ್ನ ಆಫ್ ಮಾಡಿಬಿಟ್ರೆ ಬೆಲ್ಲದ ಬೇಳೆ ರೆಡಿ ಆಗುತ್ತೆ. ಈಗ ನಾನು ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಲ್ವಾ. ಹೆಚ್ಚು ಕಡಿಮೆ ನಾನು ಈ ಕಡುಬು ಮಾಡಿಟ್ಟು ಒಂದು ಅರ್ಧ ಗಂಟೆ ಆಗಿತ್ತೇನೋ, ಅದಾದ ನಂತರ ನಾನು ಬೆಲ್ಲದ ಬೇಳೆ ಮಾಡಿದೆ. ನೋಡಿ ತುಂಬಾ ಸಾಫ್ಟಾಗಿದೆ. ಇದ್ರ ಜೊತೆಗೆ ಬೆಲ್ಲದ ಬೇಳೆ, ಬಿಸಿ ಬಿಸಿ ಬೆಲ್ಲದ ಬೇಳೆಗೆ ಧಾರಾಳವಾಗಿ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ತುಪ್ಪ ಹಾಕ್ಕೊಂಡು ತಿನ್ನಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಬಿಸಿ ಬಿಸಿಯಾಗಿಯೇ ತಿನ್ನಬೇಕು, ಬಿಸಿ ಇದ್ದಾಗಲೇ ತಿಂದ್ರೇ ಇದ್ರ ಟೇಸ್ಟ್ ಡಬಲ್ ಅನಿಸುತ್ತೆ. ಉತ್ತರ ಕರ್ನಾಟಕದವರು ಈ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮನೇಲೂ ಈ ರೆಸಿಪಿನ ಮಾಡ್ತೀರಾ ಅಂತ ತಿಳಿಸಿ, ಮತ್ತು ನಿಮ್ಮ ಕಡೆಗೆ ಇದನ್ನು ಏನಂತ ಕರಿತೀರಾ ಅಂತಲೂ ತಿಳಿಸಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟೇಸ್ಟಿ ಟ್ರೆಡಿಷ್ನಲ್ ಹೆಲ್ದಿ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye friends, thank you, thank you so much.